ಜೀವನ್ ಭೀಮಾ ನಗರದ ಆದಿಪರಾಶಕ್ತಿ ಅಮ್ಮನವರ ಶಕ್ತಿಪೀಠ ದೇವಸ್ಥಾನದಲ್ಲಿ 41ನೇ ವಾರ್ಷಿಕೋತ್ಸವ ಮತ್ತು ಹಸಿ ಹೂವಿನ ಕರಗ 54 ಅಡಿ ಎತ್ತರದ ಬೃಹತ್ ರಥೋತ್ಸವ ಧರ್ಮದರ್ಶಿಗಳಾದ ನಾರಾಯಣಪ್ಪನವರ ಮಾರ್ಗದರ್ಶನದಲ್ಲಿ ಪೂಜಾ ವಿಧಾನಗಳು ಹೂವಿನ ಕರಗ ಮಹೋತ್ಸವ ಜರುಗಿತು. ಜೀವನ್ ಭೀಮಾ ನಗರದ ಭಕ್ತಾದಿಗಳು ದೇವರ ಕೃಪೆಗೆ ಪಾತ್ರರಾದರು.
ಬೆಂಗಳೂರು ಮಹಾನಗರದ ಈ ಜೀವನ್ ಭೀಮಾ ನಗರದಲ್ಲಿ ಆದಿಪರಾಶಕ್ತಿ ದೇವಸ್ಥಾನವನ್ನು ಸುಮಾರು 41 ವರ್ಷಗಳ ಹಿಂದೆ ಏನೂ ಇಲ್ಲದ ಈ ಜಾಗದೊಳಗೆ ನಾರಾಯಣಪ್ಪನವರು ಇಲ್ಲೊಂದು ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಇವತ್ತಿಗೆ ಇಡೀ ಕರ್ನಾಟಕದಲ್ಲೇ ಅತ್ಯಂತ ಪ್ರಭಾವಿ ಮತ್ತು ಪ್ರಸಿದ್ಧಿ ಮಂದಿರವನ್ನಾಗಿ ಪರಿವರ್ತನೆ ಮಾಡಿದಂಥ ಕೀರ್ತಿ ನಮ್ಮ ನಾರಾಯಣಪ್ಪನವ್ರಿಗೆ ಸಲ್ತದೆ. ಪ್ರತಿ ವರ್ಷ ಬಹಳ ವಿಶೇಷ ವಿಶೇಷವಾದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಆ ಎಲ್ಲ ಕಾರ್ಯಕ್ರಮಗಳ ಉದ್ದೇಶ ನಮ್ಮ ಜನರಲ್ಲಿ ಭಕ್ತಿ ಉಂಟಾಗಬೇಕು, ಜನರಿಗೆ ಉಂಟಾದಂಥ ಸಂಕಷ್ಟಗಳು ದೂರ ಆಗಬೇಕು, ಅವ್ರ ಮನೆಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೆ ವಿದ್ಯಾ, ಬುದ್ಧಿ, ವಿನಯ, ಸಕಲ ಸಂಪತ್ತುಗಳು ಪ್ರಾಪ್ತಿ ಆಗಬೇಕಂತೇಳಿ ಅನೇಕ ಹೋಮ ಹವನಗಳನ್ನು, ಧಾರ್ಮಿಕ ಕಾರ್ಯಕ್ರಮಗಳನ್ನು, ರಥೋತ್ಸವವನ್ನು, ಇವತ್ತು ವಿಶೇಷವಾಗಿ ಕರಗ ಉತ್ಸವವನ್ನು ಇಟ್ಕೊಂಡಿದ್ದಾರೆ. ಇನ್ನು ಅನೇಕ ಜಾನಪದ ಕಲಾ ಮೇಳಗಳನ್ನು, ಬಹಳ ಬಹುಮುಖ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ ನಾರಾಯಣಪ್ಪನವರು. ಈ ಕಾರ್ಯಕ್ರಮದಿಂದ ಈ ಭಾಗದಲ್ಲಿರ್ತಕ್ಕಂಥ ಜನರಿಗೆ ಒಳ್ಳೆಯದಾಗಲಿ. ವಿಶೇಷವಾಗಿ ಆದಿಪರಾಶಕ್ತಿ ಆಶೀರ್ವಾದ ಸರ್ವರಿಗೂ ಲಭ್ಯವಾಗಿ ಸರ್ವರ ಸಂಕಷ್ಟಗಳೆಲ್ಲ ದೂರವಾಗಿ ಎಲ್ಲರೂ ಸುಖಿಯಾಗಿರುವಂಥ ಶಕ್ತಿಯನ್ನು ಆ ದೇವಿ ಕರುಣಿಸಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯೋಗ ಯೋಗ ಅನ್ನೋ ಹಾಗೆ ಈ ಕರಗ ದಿನಾನೇ ವರಮಹಾಲಕ್ಷ್ಮಿ ವ್ರತವೂ ಕೂಡ ಬಂದಿರೋದ್ರಿಂದ ಇದೊಂದು ರೀತಿಯಲ್ಲಿ ಭಕ್ತರಿಗೆ ಒಂದು ರೀತಿಯಲ್ಲಿ ವಿಶೇಷವಾದ ಒಂದು ಯೋಗ ಅಂತ ಅನ್ನಿಸ್ತದೆ. ಕರಗಾದೇವಿ ಆಶೀರ್ವಾದ ಜೊತೆಗೆ ವರಮಹಾಲಕ್ಷ್ಮಿ ಆಶೀರ್ವಾದವಾಗಿ ಎಲ್ಲ ಅಷ್ಟ ಸಂಪತ್ತುಗಳು ಇವತ್ತು ನಮ್ಮೆಲ್ಲ ಭಕ್ತರಿಗೆ ಕೊಡುವ ಹಾಗೆ ನಮ್ಮ ಆದಿಪರಾಶಕ್ತಿ ಮಹಾಲಕ್ಷ್ಮಿ ಮುಖೇನ ಅಷ್ಟ ಸಂಪತ್ತುಗಳನ್ನು ಕೂಡ ಕರುಣಿಸ್ತಾಳೆ ಅನ್ನುವಂಥ ಭಾವನೆ ನಮ್ಮದು.
ಓಂ ಶಕ್ತಿ. ಆದಿಪರಾಶಕ್ತಿ ದೇವಸ್ಥಾನದಲ್ಲಿ 41ನೇ ವರ್ಷದ ವಾರ್ಷಿಕೋತ್ಸವ ಇದು. 41 ವರ್ಷದಿಂದ ನಾವು ಅಮ್ಮನವರ ಸೇವೆ ದಿನನಿತ್ಯ 9 ದಿನ ಕಾರ್ಯಕ್ರಮ, ಒಂದೊಂದು ದಿನ ಒಂದೊಂದು ಕಾರ್ಯಕ್ರಮ. ಒಂದಿನ ಗಂಜಿ ಪೂಜೆ ಇರುತ್ತೆ, ಒಂದಿನ ಹಾಲು ಅಭಿಷೇಕ ಇರುತ್ತೆ. ಹೆಣ್ಣು ಮಕ್ಕಳಿಗೆ ಒಂದು ವಿಶೇಷವಾದ ದೇವಸ್ಥಾನ ಅಂದರೆ ಆದಿಪರಾಶಕ್ತಿ ದೇವಸ್ಥಾನ. ಹೆಂಗೆ ಅಂದರೆ ಹೆಣ್ಣು ಮಕ್ಕಳು ಗರ್ಭದ ಗುಡಿ ಒಳಗಡೆ ಹೋಗಿ ಅವರೇನೆ ಅವ್ರ ಕೈಯಿಂದ ಪೂಜೆ ಮಾಡುವಂಥದ್ದು, ಅಭಿಷೇಕ ಮಾಡುವಂಥದ್ದು, ಅಲಂಕಾರ ಮಾಡುವಂಥದ್ದು ಎಲ್ಲ ನಡೆಯುವಂಥ ಒಂದು ವಿಶೇಷವಾದ ದೇವಸ್ಥಾನ ಅಂದರೆ ಈ ಆದಿಪರಾಶಕ್ತಿ ದೇವಸ್ಥಾನ. ಈ ಆದಿಪರಾಶಕ್ತಿ ದೇವಸ್ಥಾನದಲ್ಲಿ ಪ್ರತಿ ವರ್ಷ 8,000 ಲೀಟ್ರ್ ಹಾಲು ಅಭಿಷೇಕ ಆಗುತ್ತೆ. ಆ 8,000 ಲೀಟ್ರ್ ಯಾವತ್ತು ಅಭಿಷೇಕ ಆಗುತ್ತೆ? ಇಂಡಿಯಾಗೆ ಸ್ವತಂತ್ರ ಸಿಕ್ಕಿದ್ದು ನಾವು ನೋಡಿಲ್ಲ, ಆದರೆ ಅಮ್ಮನಿಗೆ ಸ್ವತಂತ್ರ ಸಿಕ್ಕಿದ್ದು ನಾವು ಈ 41 ವರ್ಷಕ್ಕೆ ಮೊದಲು ನಾವು ಈ ದೇವಸ್ಥಾನನ ಸ್ವತಂತ್ರ ದಿನಾಚರಣೆ ಆಗಸ್ಟ್ 15ನೇ ತಾರೀಕೆ ನಾವು ಪ್ರತಿಷ್ಠಾಪನೆ ಮಾಡಿದ್ವಿ. ಆದ ಕಾರಣ ಭಕ್ತಾದಿಗಳು ಎಲ್ಲರೂ ಒಳಗಡೆ ಹೋಗಿ ಅಮ್ಮನವರ ಹಾಲಭಿಷೇಕ ಬೇಕು ಅಂದ್ಬಿಟ್ಟು ನಮ್ಮದು ಒಂದು ಆಸೆ. ಆದ ಕಾರಣ ಪ್ರತಿ ವರ್ಷ ಆಗಸ್ಟ್ 15ನೇ ತಾರೀಕು ಈ ಹಾಲಭಿಷೇಕ ಇದೆ. ಎಲ್ಲ ಭಕ್ತಾದಿಗಳು ಯಾರೇ ಆಗಲಿ ಗರ್ಭದ ಗುಡಿ ಒಳಗಡೆ ಹೋಗಿ ಅವ್ರ ಕೈಯಿಂದನೇ ಹಾಲಭಿಷೇಕ ಮಾಡುವಂಥ ಒಂದು ದೊಡ್ಡ ವಿಶೇಷವಾದ ಪೂಜೆ ನಾವು ಪ್ರತಿ ವರ್ಷ ಮಾಡ್ಕೊಂಡಿದ್ದೆ 41 ವರ್ಷದಿಂದನೂ. ಅದೇ ರೀತಿ ಹಸೆ ಕರಗ ಮೊದಲು ನಾವು 35 ವರ್ಷ ನಾನು ಎತ್ತದೆ. ಇವಾಗ ನಮ್ಮ ಮಗ ಅವರು 2 ವರ್ಷದಿಂದ ಅವರು ಒಂದು ಕರಗನ ಎತ್ತಾ ಇದ್ದಾರೆ. ಬೆಳವಣಿಗೆ ಬೇಕು, ಒಂದು ವಾರಸೊಂದು ಇದ್ರೇ ಯಾವುದು ಕೆಲಸ ಆಗೋದು, ಇಲ್ಲ ಅಂದರೆ ಅದು ಮರ್ತೋಗ್ಬಿಡ್ತಾರೆ ಆ ಕಲೆನ. ಮನೆ ಒಂದು ಕುಟುಂಬದಲ್ಲಿ ಒಬ್ಬೊಬ್ಬರು ಒಂದು ವಾರಿಸ್ತಾರಿದ್ದರೆ ಮಾತ್ರನೇ ಆ ಮನೆಯಲ್ಲಿ ಒಂದು ಕೆಲಸಗಳು. ಇವಾಗ ಕುಂಬಾರರು ಇರ್ತಾನೆ, ಆ ಕುಂಬಾರರು ಅವ್ರ ಮಕ್ಕಳಿಗೆ ಯಾರೋ ಮೊಮ್ಮಕ್ಕಳಿಗೆ ಯಾರಿಗೋ ಒಂದು ವಿದ್ಯೆ ಹೇಳ್ಕೊಟ್ರೇ ಅದು ಕಲೆ. ಅದೇ ರೀತಿ ಒಂದು ನಾಟ್ಯ ಮಾಡೋರು, ಆ ನಾಟ್ಯ ಮಾಡೋರು ಅವ್ರ ಕುಟುಂಬದಲ್ಲಿ ಒಂದು ಕಲೆ ಹೇಳ್ಕೊಟ್ರೇ. ಅದೇ ರೀತಿ ನಮ್ಮದು ಸುಮಾರು 9 ತಲೆಗಳಿಂದ ನಾವು ಪೂಜಾರಿಗಳು. ಪಟಾಲಮ್ಮನ ದೇವಸ್ಥಾನ ಇದೆ ಜಯನಗರದಲ್ಲಿ, ಅಲ್ಲಿ ನಾವು ನಮ್ಮ ತಾತ ಮುತ್ತಾತ ನಮ್ಮ ಅಣ್ಣ ಇವಾಗ ಅಲ್ಲಿ ಪೂಜೆ ಮಾಡ್ತಾರೆ ಪಟಾಲಮ್ಮ ಜಯನಗರದಲ್ಲಿ. ಅಲ್ಲಿಂದ ನಮಗೆ ಅಮ್ಮ ಒಂದು ಶಕ್ತಿ ಕೊಡ್ತು. ಇಲ್ಲಿ ನಾವು ಆ ಓಂ ಶಕ್ತಿ ದೇವಸ್ಥಾನದಲ್ಲಿ ಮಾಡಬೇಕು ಅನ್ನುವಂಥದ್ದು ಒಂದು ಆಸೆ ಬಂತು. ಆ ಒಂದು ಕಾರಣದಿಂದ ಏನು ಮಾಡಿದ್ರೆ ಇಲ್ಲಿ ಬಂದು ಅಮ್ಮ ಗುರು ಬಂಗಾರ ಅಡಿಗಳರವರು ನಿಮ್ಮನ್ನು ಅಧ್ಯಕ್ಷರು ಮಾಡಿದ್ದಾರೆ ಓಂ ಶಕ್ತಿನಲ್ಲಿ ಅಂತ ಹೇಳಿದ್ರು. ಫಸ್ಟ್ ಫಸ್ಟ್ ಬೆಂಗಳೂರಿಗೆ ಬಂದಾಗ ಅವ್ರ ಕೈಯಿಂದನೇ ನಮ್ಮನ್ನು ಅಧ್ಯಕ್ಷರು ಮಾಡಿ ಈ ಕರ್ನಾಟಕದಲ್ಲಿ ಒಂದು ಓಂ ಶಕ್ತಿ ಬೆಳೆಸಿದ್ದು ಅಂದರೆ ಇವತ್ತಿನ ದಿನ ಯಾರನ್ನ ಕೇಳಿ ನೀವು ಓಂ ಶಕ್ತಿ ಅನ್ನೋ ನಾರಾಯಣಪ್ಪ ಅಂತ ಹೇಳ್ತಾರೆ.
ಇವತ್ತಿನ ದಿನ ಅಮ್ಮಮ್ಮ ಅಂದರೆ 5 ಲಕ್ಷ 10 ಲಕ್ಷ ಇರುಮುಡಿಗಳು ಕರ್ನಾಟಕದಿಂದ ತಮಿಳ್ನಾಡಿಗೆ ಹೋಗ್ತಾ ಇದೆ. ಆದರೆ ಕಾರಣಕರ್ತರು ನಾರಾಯಣಪ್ಪ ಅಂದ್ಬಿಟ್ಟು ಯಾರ ಬಾಯಿನಾಗನ ಕೇಳಿಬೇಕಾದ್ರೆ ಹೇಳ್ತಾರೆ. ಯಾಕೆಂದರೆ ಅವತ್ತಿನ ದಿನ ಯಾರೂ ಇಲ್ಲ, ಬರೇ 10 ಜನ 5 ಜನ ಇಲ್ಲಿಂದ ನಡ್ಕೊಂಡು ಜ್ಯೋತಿ ಎತ್ಕೊಂಡು ಹೋದ್ರಿ. 5 ಜನ ಒಂದು ಸೈಕಲ್ಲು, 4 ಜನ ನಡ್ಕೊಂಡು ಹೋದ್ರಿ. ಆದರೆ ಇವತ್ತಿನ ದಿನ ಲಕ್ಷ ಲಕ್ಷ ಜನ ಮೇಲ್ಮರುವತ್ತರಿಗೆ ಹೋಗ್ತಾ ಇದ್ದಾರೆ. ಏನೋ ಆಶೀರ್ವಾದ ಆ ಗುರುಗಳು ನಮ್ಗೆ ಕೊಟ್ಟಂಥ ಒಂದು ಅಧ್ಯಕ್ಷರು ಸ್ಥಾನದಿಂದ ಅದು ಬೆಳೀತು. ಅದೇ ರೀತಿ ಒಂದಿನ ಕರಗ, ಒಂದಿನ ರಥೋತ್ಸವ ಇದೆ ಬೆಂಗಳೂರು ನಗರದ ಒಳಗಡೆ. ನೀವು ಎಲ್ಲಿನೂ ಇಷ್ಟು ದೊಡ್ಡ ರಥೋತ್ಸವ 54, ಮೊದಲು 108 ಅಡಿ ಮಾಡಿಸಿದ್ರಿ. ದೊಡ್ಡನಾಮಂಗಳದ ತೇರು ನಾವು ತೊಗೊಂಬಂದು ಮಾಡಿಸ್ತಾಯಿದ್ರಿ. ಆದರೆ ಇಲ್ಲಿ ಜಾಗ ಇಲ್ಲ, ಮತ್ತು ಡೌನ್ ಇದೆ, ಡೌನ್ ಇದ್ದಾಗ ಏನಾನ ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಒಂದು 4-5 ವರ್ಷ ಅದು ಮಾಡಿಸಿದ್ರೆ ಆಮೇಲೆ ನಮಗೆ ಭಯ ಆಗೋಯ್ತು. ಇವಾಗ ಚಿಕ್ಕದು ಅದೇ ದೊಡ್ಡನಾಮಂಗಳದೇನೆ ಚಿಕ್ಕ ತೇರು ನಾವು ಮಾಡಿಸ್ತಾಯಿದ್ರಿ 54 ಅಡಿದು. 54 ಅಡಿ ರಥೋತ್ಸವ ಬೆಂಗಳೂರು ನಗರದೊಳಗಡೆ ಯಾರೂ ಮಾಡಲ್ಲ, ನಾವು ಪ್ರತಿ ವರ್ಷ ಮಾಡಿಸ್ತಾಯಿದ್ರಿ. ಅವತ್ತಿನ ದಿನ ಸುಮಾರು ಒಂದು 20,000 ಭಕ್ತಾದಿಗಳಿಗೆ ಅನ್ನದಾನ ಅದೆಲ್ಲ ಏರ್ಪಾಟು ಮಾಡ್ತಾರೆ. ಪ್ರತಿ ಶುಕ್ರವಾರ ದಿನ ಅಮಾವಾಸ್ಯೆ, ಪ್ರತಿ ಶುಕ್ರವಾರ ದಿನ ಅನ್ನದಾನ ಇರುತ್ತೆ, ಮಧ್ಯಾಹ್ನ ಸಂಜೆ. ಅದೇ ರೀತಿ ಪ್ರತಿ ಅಮಾವಾಸ್ಯೆ ಪೌರ್ಣಮಿನೂ ಇಲ್ಲಿ ವಿಶೇಷವಾದ ಅನ್ನದಾಸೋಹ ಇರುತ್ತೆ. ಅಮ್ಮನವರ ಹೋಮ ಇರುತ್ತೆ, ಅಮಾವಾಸ್ಯೆ ಪೌರ್ಣಮಿನಲ್ಲಿ ಹೋಮ ಇರುತ್ತೆ. ಈ ಥರ ವಿಶೇಷವಾದ ಒಂದು ಕಾರ್ಯಕ್ರಮಗಳನ್ನ ಅಮ್ಮ ನಮ್ಮ ದೇವಸ್ಥಾನದಲ್ಲಿ ನಡ್ಸ್ಕೊಂಡ್ ಬರ್ತಾ ಇದೆ. ದುಡ್ಡು ಮಾಡಬೇಕು ಅಂದರೆ ಎಷ್ಟು ಬೇಕಾದ್ರೂ ಮಾಡ್ಬೋದು, ಜನ ಸೇವೆ, ಜನ ಇರಬೇಕು. ನಾವು ಹಣ ಮಾಡಿದ್ರೆ ಪ್ರಯೋಜನ ಇಲ್ಲ. ಅದೇ ಥರ ಭಕ್ತಿ ಮಾರ್ಗ ಬೆಳೆಸಿದಾಗ ಜನ ತಾನಾಗಿ ಬರ್ತಾರೆ. ಇವತ್ತಿನ ದಿನ ನೀವು ವಿಡಿಯೋ ಎತ್ತಾ ಇದ್ದೀರಾ, ಈ ಜನ ಆಚೆಗಡೆ ಹೋಗಿ ನೋಡಿ ನೀವು, ಪರಸೆ ಥರ ಇರ್ತದೆ. ಒಂದು ಚಿಕ್ಕ ಕರಗ, ಒಂದು ಚಿಕ್ಕ ದೇವಸ್ಥಾನ, ಚಿಕ್ಕ ಊರಿದು. ಆ ಭೀಮಾನಗರ ಅನ್ನೋದು ಬೆಂಗಳೂರು ಟೌನಲ್ಲಿ ಯಾವುದೂ ಇಲ್ಲ, ಆಚೆ ಕಡೆ ಇರೋದು. ಆದ್ರೇನು ಇಷ್ಟು ಶಕ್ತಿಗಳು ಬರ್ತಾರೆ ಅಂದರೆ ಕಾರಣ ಏನಂದರೆ ನಾವು ಮಾಡುವಂಥ ಸೇವೆ, ನಾವು ಮಾಡುವಂಥ ಭಕ್ತಿ ಮಾರ್ಗದಲ್ಲಿ ಜನ ಸೇರ್ಕೊಂಡಿದ್ದಾರೆ. ಎಲ್ಲರಿಗೂ ತಾಯಿ ಈ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಯುಸ್ಸು, ಆರೋಗ್ಯ, ಐಶ್ವರ್ಯ ಕೊಟ್ಟು ಕಾಪಾಡಲಿ. ವರಮಹಾಲಕ್ಷ್ಮಿಗೆ ಒಂದೇ ಒಂದು ಹೇಳಬೇಕು ಅಂತ ಆಸೆ ಪಡ್ತೀನಿ. ದಯವಿಟ್ಟು ಅದು ತಪ್ಪಿದ್ರೆ ಕ್ಷಮಿಸ್ಬಿಡಿ, ಒಳ್ಳೇದಿದ್ದರೆ ತೊಗೊಳ್ಳಿ. ನಿನ್ನೆ ಮಾರ್ಕೆಟಲ್ಲಿ ನೋಡಿದೆ, ತುಂಬ ಹೆಣ್ಣು ಮಕ್ಕಳುಗಳು ಅವಸ್ಥೆ ಪಡ್ತಾರೆ, ತುಂಬ ತುಂಬ ಅವಸ್ಥೆ ಪಡ್ತಾರೆ. ದಯವಿಟ್ಟು ವರಮಹಾಲಕ್ಷ್ಮಿ ಅನ್ನೋದು ಅದು ಮೊದಲು ಇದ್ದಿಲ್ಲ. ನಮ್ಮ ಕಾಲಕ್ಕೆಲ್ಲ ವರಮಹಾಲಕ್ಷ್ಮಿ ಅನ್ನೋದು ಯಾರೋ ಬ್ರಾಹ್ಮಣರುಗಳು ಮಾಡೋರು ಅಂತ ಕೇಳಿದ್ರೆ ಅಷ್ಟೇ ಹೊರತು ಇವಾಗಿಲ್ಲ. ಇವತ್ತಿನ ದಿನ ಏನು ಜನ, ಏನು ಜನ, ನಿನ್ನೆ ಅಲ್ಲಿ ಮಾರ್ಕೆಟಲ್ಲಿ ಬಿದ್ದೋದ್ರು ನೋಡೋಕ್ಕಾಗಲ್ಲ ಹೆಣ್ಣು ಮಕ್ಕಳನ್ನ, ಆ ಥರ ಅವಸ್ಥೆ ಆಗ್ತದೆ. ವಾರ ವಾರ ದುಡ್ಡು ಬರಲಿ, ಲಕ್ಷ್ಮೀ ತಾನೇ ಬರಬೇಕು, ವಾರ ವಾರ ಬರಲಿ, ವಾರ ವಾರ ಪೂಜೆ ಮಾಡ್ಬೋದಲ್ಲ. ಇಲ್ಲ ಅಂದರೆ ಒಂದು 2 ವಾರ ಅಲ್ಲ, ವರಮಹಾಲಕ್ಷ್ಮಿಗೆ ಒಂದು 2 ವಾರಕ್ಕೆ ಮೊದಲೇ ಮಾಡಿ, 2 ವಾರ ಆಮೇಲೆ ಮಾಡಿ ನೋಡಿ. ಒಂದು ಮೊಳ ಹೂವು 600 ರೂಪಾಯಿ, 800 ರೂಪಾಯಿ, ಒಂದು ಮಾಲೆ ಒಂದು 2000 ರೂಪಾಯಿ ಒಂದು ಅದೇ ಬೇರೆ ದಿನ ನೀವು ಮಾಡಿದ ಅಂದರೆ 200 ರೂಪಾಯಿ ಸಿಗುತ್ತೆ ಮಲ್ಲಿಗೆ ಒಂದು ಮಾಲೆ. ಆದರೆ ನಿನ್ನೆ ಹೋದಾಗ 2000, 3000, 4000. ಅದಕ್ಕೆ ಒಂದೇ ದಿನ ನಾವು ಮಾಡೋದ್ರಿಂದ ಇಷ್ಟೆಲ್ಲ ತೊಂದರೆ. ದಿನ ವಾರ ವಾರ ಲಕ್ಷ್ಮಿ ಬರಲಿ, ವಾರ ವಾರ ದೇವ್ರ ನಮಸ್ಕಾರ ಮಾಡೋಣ, ವಾರ ವಾರನೂ ನಮ್ಮದು ಸೇವೆಗಳು ಮಾಡೋಣ, ಭಗವಂತನಿಗೆ ಸೇವೆ ಮಾಡೋಣ ಅನ್ನೋದು ನಾನೊಂದು ಆಸೆ ಇತ್ತು. ಅದನ್ನು ನಾವು ಮಾಧ್ಯಮದಲ್ಲಿ ಹೇಳಿದ್ದೀನಿ. ತಪ್ಪೋ ಸರಿ ನನಗೆ ಗೊತ್ತಿಲ್ಲ, ದಯವಿಟ್ಟು ಏನಾದ್ರು ತಪ್ಪಿದ್ರೆ ಕ್ಷಮಿಸ್ಬಿಡಿ. ಓಂ ಶಕ್ತಿ. ಎಲ್ಲರೂ ಬನ್ನಿ, ಆಶೀರ್ವಾದ ತಗೊಳ್ಳಿ. ಆದಿಪರಾಶಕ್ತಿ ತೇರಿಗೆ ಬನ್ನಿ. 18ನೇ ತಾರೀಕು ತುಂಬ ವಿಜೃಂಭಣೆಯಾಗಿರುತ್ತೆ. ಮತ್ತು ಕೇರಳದಿಂದ ಮೇಳ ತಾಳುಗಳೆಲ್ಲ ಬರ್ತಾಯಿದೆ. ಮತ್ತು ಕೇರಳದಿಂದ 45 ಅಡಿ 50 ಅಡಿದು ದೇವರುಗಳು ಬರ್ತಾಯಿದೆ. ಹೌದೌದು ಹೌದು. ವಿಶೇಷವಾದ ಅಂತ ಹೇಳಿದ್ರೆ ಪೇಜಾವರ ಸ್ವಾಮೀಜಿಗಳು ಬಂದಿದ್ದಾರೆ, ಮತ್ತು ಧರ್ಮಸ್ಥಳ ಹೆಗಡೆ ಬಂದಿದ್ದಾರೆ, ನಮ್ಮ ತುಮಕೂರು ಶಿವಕುಮಾರ್ ಸ್ವಾಮೀಜಿ ಆಮೇಲೆ ನಾಸಿ ಮಠ ಅವರು ಸ್ವಾಮೀಜಿಗಳು ಬಂದಿದ್ದಾರೆ, ಕೊಳದ ಮಠ ಸ್ವಾಮೀಜಿಗಳು ಬಂದಿದ್ದಾರೆ, ವಿಭೂತಿಪುರ ಸ್ವಾಮೀಜಿಗಳು ಇವಾಗ ತಾನೇ ಬಂದು ಹೋದರು. ಈ ಥರ ಇಂಥ ಸ್ವಾಮೀಜಿಗಳು ಬಂದಿಲ್ಲ ಅಂತ ಹೇಳಂಗಿಲ್ಲ. ಇಂಥ ಫಿಲಮ್ ಆ್ಯಕ್ಟ್ರುಗಳು ರಾಜ್ಕುಮಾರ್ ಬಂದು ಹೋಗಿದ್ದಾರೆ, ಆಮೇಲೆ ಭಾರತಿ, ವಿಷ್ಣುವರ್ಧನು, ಮತ್ತು ಅಂಬರೀಷು ಎಲ್ಲರೂ ನಮ್ಮ ದೇವಸ್ಥಾನಕ್ಕೆ ಬಂದು ಹೋಗಿದ್ದಾರೆ. ಯಾಕೆಂದರೆ ತಾಯಿ ಆಶೀರ್ವಾದ. ಆಮೇಲೆ ರಾಜಕೀಯದವರು ಹೇಳೋಕ್ಕೆ ಸಾಧ್ಯ. ದೇವೇಗೌಡರು ಬಂದಿದ್ದಾರೆ, DK Shivakumar ಅವರು ಬಂದಿದ್ದಾರೆ, ಮತ್ತು ಗುಂಡೂರಾವ್ ಬಂದಿದ್ದಾರೆ. ನಾಳೆ ನಿಮಗೆಲ್ಲ ನಾ ಫೋಟೋಗಳು ಕಳಿಸ್ತೀನಿ, ನೀವು ಜೊತೆನಲ್ಲಿ ಹಾಕಿ ಅದನ್ನು. ಯಾಕೆಂದರೆ ಆ ಥರ ಎಲ್ಲ ನಮ್ಮ ದೇವಸ್ಥಾನಕ್ಕೆ ಇವರು ಬಂದಿಲ್ಲ ಅನ್ನೋಂಗಿಲ್ಲ. ಯಾಕೆಂದರೆ 41 ವರ್ಷದಿಂದ ಸೇವೆ ಮಾಡ್ತಾಯಿದ್ದೀರಿ, ಎಲ್ಲರಿಗೂ ಗೊತ್ತು. ಅದನ್ನು DK ಶಿವಕುಮಾರ್ಗೆ ನಿನ್ನೆ ಇವತ್ತು ಇನ್ಫಾರ್ಮೇಷನ್ ಹೋಗಿದೆ. ಸೊ ತೇರು ದಿನ ಬಂದ್ರೇನು ಬರ್ಬೋದು, ನಮಗೆ ನಂಬಿಕೆ ಐತೆ ಬರ್ತಾರೆ ಅಂತ ನೋಡಬೇಕು. ಓಂ ಶಕ್ತಿ.